ಎಲ್ಲರಿಗೂ ನಮಸ್ಕಾರ. Pharmacist Mom ಚಾನೆಲ್ಗೆ ಸ್ವಾಗತ. ಇಂದಿನ ನಮ್ಮ ಕಥೆ ಪೆಂಚಿನ ಪಗ ಬೆಳೆಸಿದ ಹಗೆ. ರೈಲ್ವೆ ಟ್ರ್ಯಾಕ್ ಹತ್ತಿರವಿರುವ ಒಂದು ಸಣ್ಣ ಗಲ್ಲಿಯಲ್ಲಿ ಹಳೆಯ ಮನೆಯೊಂದಿದೆ. ಆ ಮನೆಯಲ್ಲಿ 35 ವರ್ಷದ ಸುಧಾ ತನ್ನ ಮಕ್ಕಳಿಗೆ ಒಲೆಯ ಮೇಲೆ ರೊಟ್ಟಿ ಸುಡುತ್ತಿದ್ದಾಳೆ. ಪಕ್ಕದಲ್ಲೇ ಇಬ್ಬರು ಮಕ್ಕಳು ಆಟವಾಡುತ್ತಿದ್ದಾರೆ. ಅಮ್ಮ, ರಾತ್ರಿಯಾಯಿತು, ಅಪ್ಪ ಇನ್ನೂ ಬರಲಿಲ್ಲ ಏಕೆ ಎಂದು 7 ವರ್ಷದ ಮಗ ಕಿಟಕಿಯಿಂದ ಹೊರಗೆ ನೋಡುತ್ತಾ ಕೇಳಿದ. ಬಾಬು, ಅಪ್ಪ ಬರ್ತಾರೆ ಬಿಡು, ನೀನು ಮೊದಲು ಊಟ ಮಾಡು ಎಂದು ಸುಧಾ ಹೇಳಿದಳು. ಇಲ್ಲಮ್ಮ, ನನಗೆ ಊಟ ಬೇಡ, ನನಗೆ ಜಿಲೇಬಿ ತಿನ್ನಬೇಕು ಅನ್ನಿಸುತ್ತಿದೆ. ಪ್ರತಿದಿನ ಜಿಲೇಬಿ ಬೇಕು ಅಂತ ಅಪ್ಪನನ್ನು ಕೇಳ್ತಾನೆ ಇದ್ದೀನಿ, ಆದ್ರೆ ಅವರು ಯಾವತ್ತೂ ತರಲಿಲ್ಲ. ಇವತ್ತು ರಾತ್ರಿ ಖಂಡಿತ ಜಿಲೇಬಿ ತರುತ್ತೇನೆ ಅಂತ ಅಪ್ಪ ಹೇಳಿದ್ದಾರೆ ಅಂದ ಮಗ. ದೊಡ್ಡ ಮಗ ಹೇಳಿದ್ದನ್ನು ಕೇಳಿ ಸುಧಾಳ 4 ವರ್ಷದ ಸಣ್ಣ ಮಗ ಕೂಡ ಸಂಭ್ರಮದಿಂದ, ಹೌದಾ, ಹಾಗಾದ್ರೆ ನನಗೂ ಅಪ್ಪ ಜಿಲೇಬಿ ತರ್ತಾರೆ ಅಲ್ವಾ ಅಂದ. ಹೌದು, ನಿನಗೂ ಖಂಡಿತ ತರ್ತಾರೆ ಎಂದು ಸುಧಾ ಮುಗುಳ್ನಗುತ್ತಾ ಹೇಳಿದಳು. ಮಕ್ಕಳು ತಮ್ಮ ತಂದೆಗಾಗಿ ಕಾತರದಿಂದ ಕಾಯುತ್ತಿದ್ದಾರೆ. ಸ್ವಲ್ಪ ಹೊತ್ತಿನ ನಂತರ ಮಕ್ಕಳಿಗೆ ಸಮಾಧಾನ ಮಾಡಿ ರೊಟ್ಟಿ ತಿನ್ನಿಸಿದಳು ಸುಧಾ. ಆಗ ಸುಧಾ ಗಡಿಯಾರದ ಕಡೆ ನೋಡಿದಳು. ಸಮಯ ರಾತ್ರಿ 11:30 ಆಗುತ್ತಿದೆ. ಪತಿ ಇನ್ನೂ ಮನೆಗೆ ಬಂದಿಲ್ಲ. ಸುಧಾಳ ಮನಸ್ಸಿನಲ್ಲಿ ಆತಂಕ ಶುರುವಾಯಿತು. ಆಕೆಯ ಪತಿ ಕಮಲ್ ಆಗಾಗ ರಾತ್ರಿ ಮನೆಗೆ ಬರುವಾಗ ಸ್ನೇಹಿತರ ಜೊತೆ ಸೇರಿ ಮದ್ಯ ಕುಡಿಯಲು ಹೋಗುತ್ತಿದ್ದ. ಕೇವಲ ಒಂದು ವಾರದ ಹಿಂದಷ್ಟೇ, ಏನ್ರಿ, ನಮ್ಮ ಮಕ್ಕಳು ದೊಡ್ಡವರಾಗುತ್ತಿದ್ದಾರೆ. ಇನ್ನು 2 ತಿಂಗಳಲ್ಲಿ ಮೂರನೇ ಮಗು ಕೂಡ ಈ ಲೋಕಕ್ಕೆ ಬರಲಿದೆ. ಇನ್ಮೇಲಾದರೂ ನೀವು ಕುಡಿಯುವುದನ್ನು ಬಿಡಬೇಕು, ಇಲ್ಲದಿದ್ದರೆ ನಮ್ಮ ಮಕ್ಕಳ ಭವಿಷ್ಯ ಹಾಳಾಗುತ್ತದೆ. ಮಕ್ಕಳ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ, ಅವರ ಭವಿಷ್ಯಕ್ಕಾಗಿ ಹಣ ಉಳಿಸಿ ಎಂದು ಪತಿಗೆ ಹೇಳಿದ್ದಳು ಸುಧಾ. ಹೆಂಡತಿಯ ಮಾತು ಕೇಳಿ, ನೀನು ಹೇಳಿದ್ದು ನಿಜ ಸುಧಾ, ನಾನು ಮಕ್ಕಳಿಗಾಗಿ 1 ರೂಪಾಯಿ ಕೂಡ ಉಳಿಸಲಿಲ್ಲ. ಇನ್ಮೇಲೆ ಮಕ್ಕಳ ಬಗ್ಗೆಯೇ ಯೋಚನೆ ಮಾಡುತ್ತೇನೆ, ನಿನಗೆ ಮಾತು ಕೊಡುತ್ತಿದ್ದೇನೆ, ಕುಡಿಯುವುದಿಲ್ಲ ಅಂದಿದ್ದ ಕಮಲ್. ಸಮಯ 12 ದಾಟಿತು. ಸುಧಾಳ ಆತಂಕವೂ ಹೆಚ್ಚುತ್ತಿದೆ. ಹೊರಗೆ ರೈಲ್ವೆ ಟ್ರ್ಯಾಕ್ ಮೇಲೆ ರೈಲುಗಳ ಶಬ್ದ ಕೇಳಿಸುತ್ತಲೇ ಇದೆ. ಆದರೆ ಅವಳ ಪತಿಯ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಸುಧಾ ಹೇಗೋ ಮಕ್ಕಳಿಗೆ ಸಮಾಧಾನ ಮಾಡಿ ಮಲಗಿಸಿದಳು. ಆದರೆ ಅವಳ ಕಣ್ಣಿಗೆ ನಿದ್ರೆ ದೂರವಾಯಿತು. ಪ್ರತಿ ರೈಲಿನ ಶಬ್ದಕ್ಕೂ ಅವಳು ಬೆಚ್ಚಿ ಬೀಳುತ್ತಿದ್ದಳು. ಅಷ್ಟರಲ್ಲಿ ಬಾಗಿಲು ತಟ್ಟಿದ ಶಬ್ದ ಕೇಳಿ ತಕ್ಷಣ ಎದ್ದು ಸುಧಾ ಬಾಗಿಲು ತೆರೆದಳು. ಆದರೆ ಬಾಗಿಲ ಮುಂದೆ ಪೊಲೀಸರನ್ನು ನೋಡಿ ಅವಳ ಎದೆಬಡಿತ ಜೋರಾಯಿತು. ನಡುಗುವ ಧ್ವನಿಯಲ್ಲಿ, ಏನಾಯಿತು ಸರ್ ಎಂದು ಕೇಳಿದಳು. ರೈಲ್ವೆ ಸ್ಟೇಷನ್ನಲ್ಲಿ ಟೀ ಮಾರುವ ಕಮಲ್ ಮನೆ ಇದೇನಾ ಎಂದು ಗಂಭೀರವಾಗಿ ಕೇಳಿದ ಪೊಲೀಸ್ ಕಾನ್ಸ್ಟೇಬಲ್. ಹೌದು ಸರ್, ಇದೆ, ನಾನು ಅವರ ಹೆಂಡತಿ ಅಂದಳು ಸುಧಾ ಭಯದಿಂದ. ಕಾನ್ಸ್ಟೇಬಲ್ ಸ್ವಲ್ಪ ಹೊತ್ತು ಮೌನವಾಗಿ ಇದ್ದು ಆಮೇಲೆ, ನೋಡಮ್ಮ, ನಿನ್ನ ಪತಿ ಮೃತಪಟ್ಟಿದ್ದಾರೆ. ಕುಡಿದ ಅಮಲಿನಲ್ಲಿ ರೈಲ್ವೆ ಟ್ರ್ಯಾಕ್ ದಾಟುವಾಗ ಎದುರಿಗೆ ಬರುತ್ತಿದ್ದ ರೈಲನ್ನು ಗಮನಿಸಲಿಲ್ಲ, ಹಾಗಾಗಿ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಶವವನ್ನು ಪೋಸ್ಟ್ಮಾರ್ಟಂಗಾಗಿ ಸರ್ಕಾರಿ ಆಸ್ಪತ್ರೆಗೆ ಕೊಂಡೊಯ್ದಿದ್ದೇವೆ. ನಾಳೆ ಬೆಳಿಗ್ಗೆ ಬಂದು ಸಹಿ ಮಾಡಿ ಶವವನ್ನು ತೆಗೆದುಕೊಂಡು ಹೋಗಿ ಎಂದು ಹೇಳಿ ಹೊರಟು ಹೋದರು.
ಮರುದಿನ ಬೆಳಿಗ್ಗೆ ಸುಧಾ ಹೇಗೋ ತನ್ನನ್ನು ತಾನು ಸಮಾಧಾನಪಡಿಸಿಕೊಂಡು ಮಕ್ಕಳನ್ನು ಕರೆದುಕೊಂಡು ಆಸ್ಪತ್ರೆಗೆ ಹೋಗಿ ಮಕ್ಕಳಿಂದ ಅಪ್ಪನ ಕೊನೆಯ ದರ್ಶನ ಮಾಡಿಸಿದಳು. ಏನೂ ತಿಳಿಯದ ವಯಸ್ಸಿನ ಆ ಇಬ್ಬರು ಮಕ್ಕಳು ಅಮ್ಮ, ಅಪ್ಪ ಇಲ್ಲಿ ಯಾಕೆ ಮಲಗಿದ್ದಾರೆ ಎಂದು ಕೇಳುತ್ತಿದ್ದ ಪ್ರಶ್ನೆಗಳಿಗೆ ಉತ್ತರ ಹೇಳಲಾಗದೆ ಸುಧಾ ಬೋರು ಎಂದು ಅತ್ತಳು. ಸ್ವಲ್ಪ ಹೊತ್ತಿನ ನಂತರ ಪತಿಯ ಅಂತ್ಯಕ್ರಿಯೆ ಜರುಪಿಸಿದಳು. ಆದರೆ ಆ ನಂತರ ಅವಳ ಜೀವನ ಸಂಪೂರ್ಣ ಅಸ್ತವ್ಯಸ್ತವಾಯಿತು. ಸುಮಾರು 1.5 ತಿಂಗಳು ಕಳೆಯಿತು. ಪತಿ ಸಂಪಾದನೆಯಲ್ಲಿ ಇದುವರೆಗೂ ಉಳಿಸಿದ್ದ ಸ್ವಲ್ಪ ಹಣವೂ ಖರ್ಚಾಗಿ ಹೋಯಿತು. ಇನ್ನು ಸುಧಾಳಿಗೆ ಜೀವನ ನಡೆಸಲು ಯಾವುದೇ ದಾರಿ ಇರಲಿಲ್ಲ. ಮಕ್ಕಳ ಹೊಟ್ಟೆ ತುಂಬಿಸುವುದಕ್ಕಾದರೂ ಧೈರ್ಯ ಮಾಡಿ ಸುತ್ತಮುತ್ತಲಿನ ಮನೆಗಳಲ್ಲಿ ಕೆಲಸಕ್ಕಾಗಿ ಹುಡುಕಿದಳು. ಆದರೆ ಅವಳು ಗರ್ಭವತಿಯಾಗಿದ್ದರಿಂದ ಅವಳಿಗೆ ಕೆಲಸ ಕೊಡಲು ಎಲ್ಲರೂ ನಿರಾಕರಿಸಿದರು. ನೋಡು ಸುಧಾ, ನೀನು ಗರ್ಭಿಣಿ, ಈಗಾಗಲೇ ತುಂಬಾ ಸುಸ್ತಾಗಿದ್ದೀಯ. ನಿನ್ನ ಮೇಲೆ ಹೆಚ್ಚಿನ ಹೊರೆ ಹಾಕಲು ನಮಗೆ ಇಷ್ಟವಿಲ್ಲ. ಬಿಡ್ದೆ ಮಗು ಹುಟ್ಟಿದ ಮೇಲೆ ಬಂದು ಕಾಣಿಸಿಕೋ ಎಂದು ಹೇಳಿದರು. ನಿರಾಶೆಯಿಂದ ಸುಧಾ ಮನೆಗೆ ಮರಳಿದಳು. ಮನೆಗೆ ಬರುವಷ್ಟರಲ್ಲಿ ಅವಳ ದೊಡ್ಡ ಮಗ ಗೋಲು ಅನಾರೋಗ್ಯದಿಂದ ಬಳಲುತ್ತಿದ್ದ. ಜ್ವರದಿಂದ ನಡುಗುತ್ತಾ ಗೋಲು ಚಾಪೆಯ ಮೇಲೆ ಮಲಗಿದ್ದ. ಆ ಮಗುವಿನ ಕಣ್ಣುಗಳಲ್ಲಿ ಒಂದು ವೇದನೆ ಕಾಣಿಸುತ್ತಿತ್ತು. ಮಗು ತಾಯಿಯನ್ನು ಕಂಡು ಹತ್ತಿರ ಬಾ ಎಂದು ಸನ್ನೆ ಮಾಡಿತು. ಸುಧಾ ಅವನ ಹತ್ತಿರ ಕುಳಿತು ಹಣೆಯ ಮೇಲೆ ಕೈಯಿಟ್ಟಳು. ಗೋಲು ಆಸೆಯಿಂದ ಅವಳ ಕಡೆ ನೋಡುತ್ತಿದ್ದ. ಆದರೆ ಅವಳ ಹತ್ತಿರ ಅವನಿಗೆ ಔಷಧಿ ಕೊಡಿಸಲು ಹಣವಿರಲಿಲ್ಲ. ಇನ್ನೊಂದೆಡೆ 4 ವರ್ಷದ ಸಣ್ಣ ಮಗ ಸೋನು, ಅಮ್ಮ, ಹೊಟ್ಟೆ ನೋವು ಬರ್ತಿದೆ, ನಾನು ನಿನ್ನೆಯಿಂದ ಏನೂ ತಿಂದಿಲ್ಲ, ತುಂಬಾ ಹಸಿವಾಗ್ತಿದೆ, ತಿನ್ನಲು ಏನಾದರೂ ಕೊಡು ಎಂದು ತನ್ನ ಖಾಲಿ ಹೊಟ್ಟೆಯ ಮೇಲೆ ಕೈ ಇಟ್ಟುಕೊಂಡು ಕೇಳಿದ. ಸೋನು ಮಾತು ಕೇಳಿ ಸುಧಾಳ ಹೃದಯ ಕಲಕಿತು. ತನ್ನ ಮಕ್ಕಳ ಹಸಿವನ್ನು ಹೇಗೆ ನೀಗಿಸಬೇಕು ಎಂದು ಅವಳಿಗೆ ಅರ್ಥವಾಗಲಿಲ್ಲ. ಕನ್ನ ಬಿಟ್ಟ ಮಕ್ಕಳ ಹೊಟ್ಟೆ ತುಂಬಿಸಲು ಆಗದ ನಾನು ಒಬ್ಬ ತಾಯಿಯೇ, ಕನಿಷ್ಠ ಒಂದು ಬ್ರೆಡ್ ತುಂಡನ್ನು ಕೂಡ ಕೊಡಲು ಆಗುತ್ತಿಲ್ಲವಲ್ಲ ಎಂದು ಅಂದುಕೊಂಡಳು. ಮರುದಿನ ಧೈರ್ಯ ಮಾಡಿ ಒಂದು ನಿರ್ಧಾರ ತೆಗೆದುಕೊಂಡಳು. 9 ತಿಂಗಳ ಗರ್ಭಿಣಿಯಾಗಿದ್ದರೂ ರೈಲ್ವೆ ಸ್ಟೇಷನ್ಗೆ ಹೋದಳು. ರೈಲಿನಲ್ಲಿ ಪ್ರಯಾಣಿಕರಿಗೆ ಟೀ ಮಾರಲು ಶುರು ಮಾಡಿದಳು. ಅದು ಬೆಳಿಗ್ಗೆಯಾದ್ದರಿಂದ ಸ್ಟೇಷನ್ ಕಿಕ್ಕಿರಿದು ತುಂಬಿತ್ತು. ಕೈಯಲ್ಲಿ ಟೀ ಕೆಟಲ್ ಹಿಡಿದು ಒಂದು ರೈಲಿನಿಂದ ಇನ್ನೊಂದು ರೈಲಿಗೆ ಓಡುತ್ತಿದ್ದಳು. ಅಕಸ್ಮಾತ್ತಾಗಿ ಅವಳಿಗೆ ತೀವ್ರ ಅಸ್ವಸ್ಥತೆ ಉಂಟಾಯಿತು. ಹಣೆಯ ಮೇಲೆ ಬೆವರಿನ ಹನಿಗಳು ಜಿನುಗಿದವು. ಕಾಲುಗಳು ಕದಲದಂತಾದವು. ರೈಲಿನ ಬಾಗಿಲ ಬಳಿಯೇ ಅವಳು ಕುಸಿದು ಬಿದ್ದಳು. ಅಲ್ಲಿಯ ಜನರು ಅವಳನ್ನು ಹತ್ತಿರದ ಆಸ್ಪತ್ರೆಗೆ ಸೇರಿಸಿದರು. ಆಸ್ಪತ್ರೆಯ ಜನರಲ್ ವಾರ್ಡ್ನಲ್ಲಿ ಸುಧಾ ಒಬ್ಬ ಸುಂದರ ಮಗುವಿಗೆ ಜನ್ಮ ನೀಡಿದಳು. ಅದೇ ಸಮಯದಲ್ಲಿ ಅದೇ ಆಸ್ಪತ್ರೆಯ ಪ್ರೈವೇಟ್ ವಾರ್ಡ್ನಲ್ಲಿ ಊರ್ಮಿಳಾ ಎಂಬ ಮಹಿಳೆ ತನ್ನ ಮಗು ಹುಟ್ಟಿದ ತಕ್ಷಣ ಸತ್ತುಹೋದ ವಿಷಯ ತಿಳಿಯದೆ ಅಳುತ್ತಿದ್ದಳು. ಅವಳ ಪತಿ ಒಬ್ಬ ದೊಡ್ಡ ವ್ಯಾಪಾರಿ. ಡಾಕ್ಟರ್ ಆ ವ್ಯಾಪಾರಿಗೆ ಒಂದು ಸಲಹೆ ನೀಡಿದರು. ಬೇರೆ ಮಗುವನ್ನು ಅವಳು ಹೆತ್ತ ಮಗು ಎಂದು ತೋರಿಸಿ ಅವಳ ಕೈಗೆ ಕೊಡದಿದ್ದರೆ ಅವಳು ಈ ಆಘಾತ ತಡೆದುಕೊಳ್ಳಲಾರಳು. ಅಷ್ಟರಲ್ಲಿ ಸುಧಾ ತನ್ನ ಮನೆಯಲ್ಲಿರುವ ಇಬ್ಬರು ಮಕ್ಕಳಿಗಾಗಿ ಮನೆಗೆ ಹೋಗಲು ಹಠ ಮಾಡುತ್ತಿದ್ದಳು. ಇದೆಲ್ಲವನ್ನೂ ಗಮನಿಸುತ್ತಿದ್ದ ವ್ಯಾಪಾರಿಯ ಮನಸ್ಸಿನಲ್ಲಿ ಒಂದು ಆಸೆ ಚಿಗುರಿತು. ಅವರು ಸುಧಾಳ ಮನೆಗೆ ಬಂದು ಒಂದು ಪ್ರಸ್ತಾಪ ಮಾಡಿದರು. ಸುಧಾ, ನಿನ್ನ ಈ ಪುಟ್ಟ ಮಗುವನ್ನು ನನಗೆ ಕೊಡು. ಅವನನ್ನು ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಬೆಳೆಸುತ್ತೇನೆ. ಬದಲಾಗಿ ನಿನ್ನ ಉಳಿದ ಇಬ್ಬರು ಮಕ್ಕಳ ಭವಿಷ್ಯಕ್ಕಾಗಿ ನಾನು ದೊಡ್ಡ ಮೊತ್ತದ ಹಣ ನೀಡುತ್ತೇನೆ.
ತನ್ನ ಎದೆಯ ಮೇಲಿದ್ದ ಕಂದನ ಮಮತೆ ಮತ್ತು ಹಸಿವಿನಿಂದ ಕಂಗಾಲಾಗಿದ್ದ ಉಳಿದ ಇಬ್ಬರು ಮಕ್ಕಳ ಭವಿಷ್ಯದ ನಡುವೆ ಸುಧಾ ನಲುಗಿ ಹೋದಳು. ಕೊನೆಗೆ ಕಠಿಣ ನಿರ್ಧಾರ ತೆಗೆದುಕೊಂಡು ಕಣ್ಣೀರು ಹಾಕುತ್ತಾ ತನ್ನ ಮಗುವನ್ನು ವ್ಯಾಪಾರಿಗೆ ಒಪ್ಪಿಸಿದಳು. ನನ್ನ ಮಗನನ್ನು ಚೆನ್ನಾಗಿ ನೋಡಿಕೊಳ್ಳಿ ಎಂದು ಬೇಡಿಕೊಂಡಳು. ವ್ಯಾಪಾರಿಯ ಪತ್ನಿ ಊರ್ಮಿಳಾ ಆ ಮಗುವಿಗೆ ಗೋಪಾಲ್ ಎಂದು ಹೆಸರಿಟ್ಟು ಪ್ರಾಣಕ್ಕಿಂತ ಹೆಚ್ಚಾಗಿ ಬೆಳೆಸಿದಳು. ಆದರೆ ಸುಧಾ ತನ್ನ ಮಗನನ್ನು ಮಾರಿದ ನೋವಿನಿಂದ ದಿನವೂ ಕೊರಗುತ್ತಿದ್ದಳು. 3 ತಿಂಗಳ ನಂತರ ತನ್ನ ಮಗನನ್ನು ನೋಡುವ ಆಸೆಯಿಂದ ಆ ವ್ಯಾಪಾರಿಯ ಮನೆಯಲ್ಲೇ ಕೆಲಸಕ್ಕೆ ಸೇರಿದಳು. ಆದರೆ ಊರ್ಮಿಳಾ ಮಗುವನ್ನು ಮುಟ್ಟಲು ಕೂಡ ಸುಧಾಳಿಗೆ ಬಿಡುತ್ತಿರಲಿಲ್ಲ. ಒಂದು ದಿನ ಊರ್ಮಿಳಾ ಸ್ನಾನಕ್ಕೆ ಹೋದ ಸಮಯದಲ್ಲಿ ಸುಧಾ ಗೋಪಾಲ್ನನ್ನು ಎತ್ತಿಕೊಂಡು ಮುದ್ದಾಡುತ್ತಿದ್ದಾಗ ಊರ್ಮಿಳಾ ನೋಡಿಬಿಟ್ಟಳು. ನನ್ನ ಮಗನನ್ನು ಕಿಡ್ನಾಪ್ ಮಾಡುತ್ತೀಯಾ ಎಂದು ಸುಧಾಳನ್ನು ಹೊಡೆದು ಮನೆಯಿಂದ ಹೊರಹಾಕಿದಳು. ಸ್ವಲ್ಪ ದಿನದಲ್ಲೇ ಆ ಕುಟುಂಬ ನಗರಕ್ಕೆ ವಲಸೆ ಹೋಯಿತು. ಸುಧಾ ಸಂಪೂರ್ಣವಾಗಿ ಒಂಟಿಯಾದಳು. 25 ವರ್ಷಗಳ ನಂತರ ಗೋಪಾಲ್ ಈಗ ದೊಡ್ಡ ಉದ್ಯಮಿಯಾಗಿ ಬೆಳೆದಿದ್ದಾನೆ. ಒಂದು ದಿನ ಊರ್ಮಿಳಾ ತನ್ನ ಪತಿಯ ಹಳೆಯ ಡೈರಿಯನ್ನು ಓದಿದಾಗ ಅದರಲ್ಲಿರುವ ಸತ್ಯ ತಿಳಿಯುತ್ತದೆ. ಗೋಪಾಲ್ ನಮ್ಮ ಮಗನಲ್ಲ, ಅವನು ಸುಧಾ ಎಂಬ ಬಡವಳ ಮಗ. ಇದನ್ನು ಓದಿ ಊರ್ಮಿಳಾ ರೋಧಿಸುತ್ತಾಳೆ. ಗೋಪಾಲ್ ಕೂಡ ಸತ್ಯ ತಿಳಿದು ತನ್ನ ಹೆತ್ತ ತಾಯಿಯನ್ನು ಹುಡುಕುತ್ತಾ ಹಳೆಯ ಊರಿಗೆ ಬರುತ್ತಾನೆ. ಆದರೆ ಅಲ್ಲಿ ಸುಧಾ ಇರುವುದಿಲ್ಲ. ಅವಳ ಇಬ್ಬರು ಮಕ್ಕಳು ಅವಳನ್ನು ಬೀದಿಗೆ ತಳ್ಳಿದ್ದಾರೆ ಎಂದು ತಿಳಿದು ಅವನಿಗೆ ತುಂಬಾ ನೋವಾಗುತ್ತದೆ. ಅದೇ ಸಮಯದಲ್ಲಿ ಗೋಪಾಲ್ ರಸ್ತೆಯಲ್ಲಿ ಅಪಘಾತಕ್ಕೀಡಾದ ಒಬ್ಬ ವೃದ್ಧೆಯನ್ನು ರಕ್ಷಿಸಿ ಆಸ್ಪತ್ರೆಗೆ ಸೇರಿಸಿರುತ್ತಾನೆ. ಆಕೆಗೆ ರಕ್ತದ ಅವಶ್ಯಕತೆ ಇದ್ದಾಗ ಗೋಪಾಲ್ ತನ್ನ ರಕ್ತವನ್ನೇ ನೀಡುತ್ತಾನೆ. ಚೇತರಿಸಿಕೊಂಡ ಆ ವೃದ್ಧೆಯನ್ನು ಗೋಪಾಲ್ ತನ್ನ ಮನೆಗೆ ಕರೆತರುತ್ತಾನೆ. ಆ ವೃದ್ಧೆ ಮತ್ಯಾರೂ ಅಲ್ಲ, ಸಾಕ್ಷಾತ್ ಸುಧಾ. ಊರ್ಮಿಳಾ ಅವಳನ್ನು ಕಂಡು, ಕ್ಷಮಿಸು ಸುಧಾ, ನಿನಗೆ ಅನ್ಯಾಯ ಮಾಡಿದೆ ಎಂದು ಅಳುತ್ತಾಳೆ. ಆಗ ಗೋಪಾಲ್ ತನ್ನ ಹೆತ್ತ ತಾಯಿಯ ಕಾಲಿಗೆ ಬಿದ್ದು ಅಳುತ್ತಾನೆ. ಸುಧಾ ತನ್ನ ಮಗನನ್ನು ಅಪ್ಪಿಕೊಂಡು, ನನ್ನ ಮಗನನ್ನು ಮರಳಿ ನೀಡಿದ ಭಗವಂತನಿಗೆ ಧನ್ಯವಾದಗಳು ಎನ್ನುತ್ತಾಳೆ. ಗೋಪಾಲ್, ಅಮ್ಮ, ಇನ್ನು ಮುಂದೆ ನಾನು ನಿನ್ನನ್ನು ಎಂದೂ ಬಿಡುವುದಿಲ್ಲ ಎಂದು ಮಾತು ನೀಡುತ್ತಾನೆ. ಹೀಗೆ ಹೆತ್ತ ತಾಯಿ ಮತ್ತು ಸಾಕುತಾಯಿ ಇಬ್ಬರ ಜೊತೆ ಗೋಪಾಲ್ ಒಂದಾಗುತ್ತಾನೆ. ಅಮ್ಮ, ನಿನ್ನ ಕೊನೆಯ ಮಗ ಇಲ್ಲೇ ಇದ್ದಾನೆ ಎಂದು ಸುಧಾ ಹೇಳಿದ ತಕ್ಷಣ ಅವಳು ಬಾಗಿಲ ಕಡೆ ನೋಡಿದಳು. ಅಲ್ಲಿ ಗೋಪಾಲ್ ಕಣ್ಣೀರು ಹಾಕುತ್ತಾ ನಿಂತಿದ್ದನು. ಊರ್ಮಿಳಾ ಹೇಳಿದಳು, ಸುಧಾ, ನನ್ನ ಪ್ರಪಂಚವೇ ಗೋಪಾಲ್, ಅಂತಹ ನನ್ನ ಮಗನ ಮೇಲೆ ನಾನು ಯಾಕೆ ಹಾಗೆ ಬೆಳೆಸಿಕೊಳ್ಳಲಿ ಎಂದು. ಆಗ ಗೋಪಾಲ್ ಅಳುತ್ತಾ, ಅಮ್ಮ, ಇನ್ಮೇಲೆ ನೀನು ಎಲ್ಲಿಗೂ ಹೋಗುವ ಅಗತ್ಯವಿಲ್ಲ ಎಂದು ಹೇಳಿದನು. ನನ್ನ ಮಗನನ್ನು ನನಗೆ ಮರಳಿ ನೀಡಿದ್ದಕ್ಕಾಗಿ ನಿನಗೆ ಧನ್ಯವಾದಗಳು ಎಂದು ಸುಧಾ ಭಗವಂತನಿಗೆ ಕೈಮುಗಿದಳು. ಗೋಪಾಲ್ ತನ್ನ ತಾಯಿಯನ್ನು ತಬ್ಬಿಕೊಂಡು, ಅಮ್ಮ, ನಾನು ನಿನ್ನನ್ನು ಇನ್ಮೇಲೆ ಎಂದೂ ಬಿಡುವುದಿಲ್ಲ, ನಾವೆಲ್ಲರೂ ಇನ್ನು ಮುಂದೆ ಜೊತೆಯಾಗಿ ಇರೋಣ ಎಂದನು. ಅಲ್ಲಿಯೇ ನಿಂತಿದ್ದ ಊರ್ಮಿಳಾಳ ಕಣ್ಣುಗಳು ಆ ದೃಶ್ಯವನ್ನು ನೋಡಿ ತೇವವಾದವು. ಈ ಕಥೆ ಏನಾದರೂ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು Like ಮಾಡಿ, Share ಮಾಡಿ ಮತ್ತು Pharmacist Mom ಚಾನಲ್ಗೆ Subscribe ಆಗಿ. ಇನ್ನೊಂದು ಸುಂದರವಾದ ಕಥೆಯೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.